ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಯ ನಮಃ. ಎಲ್ಲರಿಗೂ ನಮಸ್ಕಾರ. ಶ್ರೀ ರಾಮಾನುಜ ಕಥಾ ಮಾಲಿಕೆಗೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. 1000 ವರ್ಷಗಳ ಹಿಂದೆ ಇವತ್ತಿನ ಶ್ರೀ ಪೆರಂಬದೂರು ಗ್ರಾಮದಲ್ಲಿ ಅಸುರಿಕೇಶವ ಸೋಮಯಾಜಿಗಳು ಎಂಬಂಥ ಮಹಾನ್ ಧಾರ್ಮಿಕ ವ್ಯಕ್ತಿ ಮತ್ತು ಸಾತ್ವಿಕ ಬ್ರಾಹ್ಮಣರೊಬ್ಬರು ವಾಸವಾಗಿರ್ತಾರೆ. ಇವರಿಗೆ ಕಾಂತಿಮತಿ ಎಂಬುವ ಮಡದಿ ಇರ್ತಾರೆ. ಕಾಂತಿಮತಿ ಆಗಿನ ಅಳವಂದಾರ್ ಎಂದು ಕರೆಯಲ್ಪಡುವಂತಹ ಯಾಮುನಾಚಾರ್ಯರ ಶ್ರೀ ವೈಷ್ಣವ ಗುರು ಪರಂಪರೆಯಲ್ಲಿ ನಾಥಮುನಿಗಳಾದ ನಂತರ ಆ ಗುರುಪೀಠದ ಸ್ಥಾನದಲ್ಲಿದ್ದಂಥವರು ಯಾಮುನಾಚಾರ್ಯರು. ಅವರು ಬಹಳ ತ್ಯಾಗಮಿಗಳು, ಭಕ್ತಿ ಪರಾಶರರು. ಹೀಗೆ ಆ ಯಾಮುನಾಚಾರ್ಯರ ಶಿಷ್ಯರಾದಂಥ ಶ್ರೀಶೈಲಪೂರ್ಣರ ಮೊದಲ ತಂಗಿ, ಅವರಿಗೆ ಕಾಂತಿಮತಿ ಅಂತಲೂ ಕರೀತಾರೆ, ಭೂಮಿ ಪೆರತ್ತಿ, ಭೂದೇವಿ ಅಂತಲೂ ಕರೀತಾರೆ. ಅವರ ಎರಡನೇ ತಂಗಿ ಬಂದು ಪೆರಿಯ ಪೆರತ್ತಿ, ಅಂದರೆ ಮಹಾದೇವಿ, ಮಹಾಲಕ್ಷ್ಮಿ, ದ್ಯುತಿಮತಿ ಅಂತಲೂ ಕರೀತಾರೆ. ಈ ಕಾಂತಿಮತಿ ಕೇಶವ ಸೋಮಯಾಜಿಗಳ ಮಡದಿಯಾಗಿದ್ದರೆ, ದ್ಯುತಿಮತಿ ಅಲ್ಲೇ ಇದ್ದಂಥ ಮತ್ತೊಂದು ಊರಿನ ಬ್ರಾಹ್ಮಣರಾದಂತಹ ಕಮಲನಯನ ಭಟ್ಟ ಎಂಬತಕ್ಕಂಥವರ ಹೆಂಡತಿ ಆಗಿರ್ತಾರೆ. ಹೀಗೆ ಕೇಶವ ಸೋಮಯಾಜಿಗಳು ಮತ್ತು ಕಾಂತಿಮತಿ ದಂಪತಿಗಳು ತಮ್ಮ ವೈವಾಹಿಕ ಜೀವನದಲ್ಲಿ ಅತ್ಯಂತ ಆನಂದವಾಗಿದ್ದಾಗ ಅವರಿಗೆ ಒಂದು ಯೋಚನೆ ಇರುತ್ತದೆ. ಅದೇನೆಂದರೆ, ವಿವಾಹವಾಗಿ ಬಹಳ ಕಾಲಗಳಾದರೂ ಇನ್ನು ಯಾವುದೇ ಸಂತಾನವಿಲ್ಲ ಎಂಬುದು. ಸಂತಾನ ಪ್ರಾಪ್ತಿಗಾಗಿ ಒಂದು ಯಜ್ಞ ಕಾರ್ಯವನ್ನು ಮಾಡೋಣ ಅಂತ ಹೇಳಿ ಕೇಶವ ಸೋಮಯಾಜಿಗಳು ಶಾಸ್ತ್ರಾರೀತಿಯ ಯೋಚನೆಯನ್ನು ಮಾಡಿ ತಿರುವೆಲ್ಲಿಕೆಣ್ಣಿ ಎಂದು ಕರೆಯಲ್ಪಡುವಂತಹ ನೈದಿಲೆಯ ಕೊಳ, ಇವತ್ತು ಅದು ಟ್ರಿಪ್ಲಿಕನ್ ಸರೋವರ ಆಗಿ ಬದಲಾಗಿದೆ. ಅಂತಹ ನೈದಿಲೆಯ ಕೊಳದ ಬಳಿಯಲ್ಲಿ ಇದ್ದಂತಹ ಶ್ರೀ ಪಾರ್ಥಸಾರಥಿ ಪೆರುಮಾಳ್ನ ಸನ್ನಿಧಿಯಲ್ಲಿ ಪುತ್ರ ಸಂತಾನಾಪೇಕ್ಷೆಗಾಗಿ ಯಾಗವನ್ನು ಕೈಗೊಳ್ತಾರೆ. ಯಾಗ ಪರಿಪೂರ್ಣವಾದ ನಂತರ ಕೇಶವ ಸೋಮಯಾಜಿಗಳ ಕನಸಿನಲ್ಲಿ ಸಾಕ್ಷಾತ್ ಶ್ರೀ ಪಾರ್ಥಸಾರಥಿ ಕಾಣಿಸಿಕೊಂಡು ಭೂಮಿಯಲ್ಲಿ ನಡೆಯುತ್ತಿರುವ ಅನಾಚಾರಗಳು, ಅಧರ್ಮಗಳು ಹೆಚ್ಚಾಗಿರುವ ಹಿನ್ನೆಲೆಯಲ್ಲಿ ಈ ಧರ್ಮವನ್ನು ಉಳಿಸೋದಿಕ್ಕೆ ನಿನ್ನ ಗರ್ಭಸಂಭೂತನಾಗಿ ನನ್ನ ಅಂಶದ ಒಬ್ಬ ಪುತ್ರನನ್ನು ಕರುಣಿಸುತ್ತೇನೆ, ಅವನು ಭವಿಷ್ಯಾಚಾರ್ಯ ಆಗುತ್ತಾನೆ ಎಂಬುದಾಗಿ ನುಡಿಯುತ್ತಾರೆ. ಈ ಮಾತನ್ನು ಕೇಳಿ ಅತ್ಯಂತ ಸಂತೋಷಭರಿತರಾದ ಅವರಿಬ್ಬರು ಪಾರ್ಥಸಾರಥಿಯ ಸೇವೆಯನ್ನು ಮಾಡಿ ತಮ್ಮ ಊರಿಗೆ ಹಿಂತಿರುಗುತ್ತಾರೆ. ಕಾಂತಿಮತಿ ಗರ್ಭಧಾರಣೆಯನ್ನು ಮಾಡುತ್ತಾರೆ. 10ನೇ ತಿಂಗಳಿಗೆ ಒಂದು ಮುದ್ದಾದ ಗಂಡು ಮಗುವಿನ ಜನನವಾಗುತ್ತದೆ. ಅದು 1017ನೇ ಇಸವಿ ವೈಶಾಖ ಮಾಸ ಶುದ್ಧ ಚತುರ್ಥಿ ಆರಿದ್ರಾ ನಕ್ಷತ್ರದಲ್ಲಿ ಒಂದು ಗಂಡು ಮಗುವಿನ ಜನನವಾಗುತ್ತದೆ. ಸರ್ವಲಕ್ಷಣ ಸುಶೋಭಿತನಾದಂತಹ ಕಂದ ಆ ಮನೆಯಲ್ಲಿ ಎಲ್ಲರ ಆನಂದಕ್ಕೆ ಕಾರಣನಾಗಿರ್ತದೆ. ಇತ್ತ ಅವರ ತಂಗಿಯಾದಂಥ ದ್ಯುತಿಮತಿಗೂ ಕೂಡ ಮುದ್ದಾದ ಒಂದು ಗಂಡು ಮಗುವಿನ ಜನನವಾಗುತ್ತದೆ. ಈ ವಿಚಾರವನ್ನು ಕೇಳಿದ ಕೂಡಲೇ ಶ್ರೀಶೈಲಪುರರು ಅತ್ಯಂತ ಆನಂದಚಿತ್ತರಾಗಿ ಶ್ರೀ ಪೆರಂಬದೂರಿಗೆ ಆಗಮಿಸುತ್ತಾರೆ. ಸರ್ವಲಕ್ಷಣ ಸುಶೋಭಿತನಾದಂತಹ ಕಂದನನ್ನು ಕಂಡು ತಮ್ಮ ದಿವ್ಯ ದೃಷ್ಟಿಯಿಂದ ಅವರು ಆಲೋಚನೆ ಮಾಡ್ತಾರೆ. ಹಿಂದೆ ನಮ್ಮಾಳ್ವಾರರ ಕಾಲವಾದ ನಂತರ ತಾಮ್ರಪರ್ಣಿ ನದಿಯಲ್ಲಿ ಎರಡು ವಿಗ್ರಹಗಳು ಸಿಗುತ್ತೆ. ಒಂದು ನಮ್ಮಾಳ್ವಾರರದು ಮತ್ತು ಭವಿಷ್ಯಾಚಾರ್ಯ ಎಂದು ಕರೆಸುವಂಥ ಇನ್ನೊಂದು ವಿಗ್ರಹ. ಆ ವಿಗ್ರಹದ ರೂಪವನ್ನೇ ಹೊಂದಿರತಕ್ಕಂಥ ಈ ಮಗುವನ್ನು ಕಾಣ್ತಾರೆ. ಅನಿಸುತ್ತೆ, ಈತ ಸಾಮಾನ್ಯನಲ್ಲ, ಸಾಕ್ಷಾತ್ ಆದಿಶೇಷನ ಅಪರಾವತಾರ ಅಂತ. ಹೀಗೆ ಅವರು ಆ ಕಂದನನ್ನು ನೋಡಿ ಆತನನ್ನು ಲಕ್ಷ್ಮಣ ಬಲರಾಮ ಎಂಬುದಾಗಿ ತಿಳಿದು ಆತನಿಗೆ ಲಕ್ಷ್ಮಣ ರಾಮಾನುಜ ಎಂಬಂತಹ ನಾಮಕರಣವನ್ನು ಮಾಡ್ತಾರೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಪರಿಪೂರ್ಣವಾಗುತ್ತೆ. ನಮಸ್ಕಾರ.